ಹಲೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. Welcome back to my YouTube channel. ಎಲ್ಲರಿಗೂ welcome ನೋಡ್ರಿ. ನಾನಿವತ್ತ ಗಣೇಶ ವಿಸರ್ಜನೆ ಅಲ್ವಾ, ಇವತ್ತು ಐದನೇ ದಿನದ ಗಣೇಶನ ವಿಸರ್ಜನೆ ಮಾಡ್ಬೇಕು ನೋಡ್ರಿ. ಅದಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೀನಿ, ಹಾಗೆ ಯಾವ ಥರ ವಿಸರ್ಜನೆ ಮಾಡ್ತೀವಿ ನಮ್ಮ ಹಳ್ಳಿ ಕಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಮಾಡ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ಶೇರ್ ಮಾಡಿ. ವಯಸ್ಸು ಒಂದು ಸ್ವಲ್ಪ ಇದು, ನಂದು ವಯಸ್ಸು ಸ್ವಲ್ಪ ಕೆಟ್ಟ ಹೋಗಿದೆ, ಅದಕ್ಕೆ ಹೆಂಗೆ ಕೇಳಿಸ್ತತ್ತೋ ಗೊತ್ತಿಲ್ಲ. ಸ್ವಲ್ಪ ದುಃಖದಲ್ಲಿದ್ದರೂ ಕೂಡ ದುಃಖ ಐತ್ರಿ. ಈಗ ಒಂದು ಐದಾರು ದಿನ ದುಃಖ ಆಯಿತು, ಎರಡು ದಿನ ಆಯಿತು ಖುಷಿಯಾಗಿದ್ದೀವಿ ಅಂದರು ಅದು ದುಃಖ ಇದು ಆಗಿದ್ದು ಗಂಟ್ಲ ಸರಿ ಆಗಂಗಿಲ್ಲ ಜಲ್ದಿ. ನನ್ನ ಮುಖದ ಚೇರ ಕೂಡ ನೋಡು ಗೊತ್ತಾಗ್ತಿರ್ಬೇಕು ನಿಮ್ಗೆ. ಸ್ವಲ್ಪ ಕೋಲ್ಡ್ ಆದಂಗೆ ಆಗೈತೆ, ಅದು ಕೂಡ ದನಿ ಇದು ಆಗೈತಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ಹುಷಾರು ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹದಿನೈದು ದಿನ ಆಯಿತು ನಾನು ನನ್ನ ಮನೆ ಡೈಲಿ ರುಟೀನ್ ಆಯಿತು. ಮನೆ ಒಳಗಡೆ ಇಲ್ಲ ಸ್ನೇಹಿತರೆ, ನಾನು ಇದ್ದಿದ್ದು ಬರೀ ಬಿಜಾಪುರದಾಗನೇ ಇದ್ದೆ. ಅಲ್ಲಿವನ ಸ್ವಲ್ಪ ಸ್ವಲ್ಪ ಶಾರ್ಟ್ ವಿಡಿಯೋ ಹಾಗೆ ವಿಡಿಯೋಗಳು ಹಾಕಿದ್ದೆ, ಒಂದೆರಡು ವಿಡಿಯೋ ಹಾಕಿದ್ದೆ ಅಲ್ಲಿದ ಟ್ರಾವೆಲಿಂಗ್ ಮಾಡಿದ್ದು. ಅದು ಇನ್ನೂ ಸುಮಾರು ಇದ್ದಾವೆ. ನನ್ನ ಮಗನ ಸ್ಕೂಲ್ ಚೇಂಜ್ ಮಾಡ ಮಾಡಿದ್ದೀನಿ, ಅದು ಕೂಡ ವಿಡಿಯೋ ಬರುತ್ತೆ ನಾಳೆ ಅಥವಾ ನಾಡ್ದು ಬರ್ತೈತೆ ನೋಡಿರಿ. ಸ್ಕೂಲ್ ಯಾಕೆ ಚೇಂಜ್ ಮಾಡೀನಂತ ಆ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಗ ಗಣಪತಿ ವಿಸರ್ಜನೆ ಮಾಡಿದ್ರೆ ಹಾಗೆ ನಮ್ಮ ಮನೆಯಲ್ಲಿ ವಿಸರ್ಜನೆ ಮಾ ನಮ್ಮ ಮನೆಯಲ್ಲಿರೋ ಗಣಪತಿ ಹಾಗೆ ಹೊರಗಡೆ ನಮ್ಮ ಏರಿಯಾದಾಗ ಒಂದು ಗಣಪತಿ ಕುಣ್ಸ್ಯಾರ ದೊಡ್ಡದ ಹಾಲಲ್ಲಿ, ಅದು ಅದು ಕೂಡ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಲ್ಲಿ, ವೆರೈಟಿ ವೆರೈಟಿ ಅಡುಗೆ ಮಾಡಿರ್ತಾರೆ. ಇವತ್ತು ಐದು ದಿನದ ಗಣಪತಿ ಕಳಿಸ್ತಾರೆ, ಹಾಗೆ ಏಳು ದಿನ ಕಳಿಸ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಒಂಬತ್ತು ದಿನ, ಹಾಗೆ ಒಬ್ಬೊಬ್ರು ಲಾಸ್ಟು ಹನ್ನೊಂದು ದಿನ ಕಳಿಸ್ತಾರೆ. ಮತ್ತು ಇನ್ನೂ ದೊಡ್ಡ ದೊಡ್ಡ ಸಿಟಿಯಾಗ ಏನೈತಿ ಇಪ್ಪತ್ತೊಂದು ದಿನ ಕಳಿಸ್ತಾರೆ. ನಮ್ಮ ಹಳ್ಳ್ಯಾಗ ಏನೈತಿ ಐದು ದಿನ. ನಾನು ಇವಾಗ ಇದು ಗಣಪತಿ ವಿಸರ್ಜನೆ ಮಾಡೋದು ನಮ್ಮದು ಒಂಬತ್ತನೇ ವರ್ಷದ ಗಣಪತಿ ವಿಸರ್ಜನೆ ಅನ್ಕೋಬೋದು ನೋಡಿ. ಯಾಕಂದರೆ ಒಂಬತ್ತು ವರ್ಷ ಆಯ್ತು ನಮ್ಮ ಗಣೇಶ ಹುಟ್ಟಿದ್ದು. ಗಣೇಶನ ಕೂಡಿಸೋ ದಿನ ಬೆಳಗ್ಗೆ ಆರು ಗಂಟೆಗೆ ನಾ ನಾಲ್ಕು ಗಂಟೆಗೆ ಹುಟ್ಟ್ಯಾನಂತೆ ಅವ್ರ ನಮ್ಮ ನೆಗ್ಯಾನಿ ತಂದೆಗಳು ಮನೆಯವ್ರು ಹೇಳಿದ್ರು. ಅವಾಗಿಂದನ ನಾವು ಗಣೇಶನ ಕೂಡಾಕ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನ್ಯಾಗೇನು ಮೊದಲೇನು ಗಣಪತಿ ಇದ್ದಿದ್ದಿಲ್ಲ. ಫಸ್ಟ್ ಈಗ ನಮ್ಮ ಮನ್ತನ್ದಾಗನ ಅಂದ್ರೆ ನಮ್ಮ ಮನೆಯೊಳಗೆ ಅಷ್ಟೇ ಗಣಪತಿ ಐತೆ ನೋಡ್ರಿ, ಮತ್ತೆ ಎಲ್ಲಿ ಇಲ್ಲ. ಹಾಗೆ ಹೊರಗಡೆ ಕೂಡಿಸ್ತಾರೆ ಖರೆ, ಮನೆಯೊಳಗೆ ಯಾರ ಮನ್ಯಾಗೂ ಗಣಪತಿ ಇಲ್ಲ. ಗಣಪತಿ ನಾನು ವೆರೈಟಿ ಅಡ್ಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮನೆ ನನ್ನ ನನ್ನ ತವ್ರ ಮನೆ ಕಡೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದಕ್ಕೋಸ್ಕರ ಜಾಸ್ತಿ ಅವನಿಗೇನು ವೆರೈಟಿ ಅಡ್ಗೆನೂ ಮಾಡಿಲ್ಲ, ನಿಮ್ಮ ವಿಡಿಯೋನೂ ಶೇರ್ ಮಾಡಿಲ್ಲ ನೋಡಿ. ನಮ್ಮ ಯಜಮಾನ್ರನ್ನ ಕುಣ್ಸ್ಯಾರ, ಅವರೇ ತೊಗೊಂಡು ಬಂದು ನನ್ನ ಮಗ ನನ್ನ ಯಜಮಾನ್ರು ಕುಂಡ್ರಿಸ್ರು. ಕುಂಡ್ರಿಸಿ ದಿನ ಬಂದಿದ್ದೆ, ಮತ್ತು ವಾಪಸ್ ಹೋದೆ ರೀ. ಹೋಗೋಣ ಸಮಸ್ಯೆನೇ ಇತ್ತು ಸ್ನೇಹಿತರೆ, ಆ ಥರ ಹೋಗಲೇಬೇಕನ್ನೋ ಸಮಸ್ಯೆ ಇತ್ತು, ಹೋಗಿದ್ದೆ ನೋಡಿರಿ. ಇನ್ನು ನಾಳೆ ಒಂದಿನ ಹೋಗಿ, ಸೋಮವಾರ ದಿನ ಒಂದಿನ ಹೋಗಿ ನನ್ನ ಮಗನ ಸ್ಕೂಲ್ ಅಡ್ಮಿಷನ್ ಮಾಡಿನೂ ಅವ್ನು ಬಿಟ್ಟು ಬಂದ್ರೆ ಮುಗೀತ್ರಿ. ಇನ್ನು ವಾಪಸ್ ಏನು ನಾನು ಬಿಜಾಪುರಕ್ಕೆ ಹೋಗಂಗಿಲ್ಲ. ಇಲ್ಲೇ ನನ್ನ ಡೈಲಿ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಟ್ಟೆ ಬಿಸ್ನೆಸ್ ಮಾಡಾಕತ್ತೀನಿ, ಅದು ಕೂಡ ಕೈ ಹಿಡಿತಾ ಇಲ್ಲ. ಯಾರಿಗಾದರೂ ಸೀರೆಗಳು ಬೇಕಾದ್ರೆ ಸ್ವಲ್ಪ ಕೊರಿ ಅದು ಸೀರೆಗಳು ಬೇಕಾಗಿತ್ತು ಅಂದ್ರೆ ಆರ್ಡ್ರ್ ಕೊಡಿರಿ. ಏನೋ ಹಳ್ಳಿಯವರು ಏನೋ ಮಾಡಬೇಕು, ಯಾವುದಕ್ಕಾದ್ರೂ ಸಹಾಯ ಆಗುತ್ತಂತ ಅಂದ್ಕೊಂಡು ನಾನು ಬಿಸ್ನೆಸ್ನ ಟಾಟ್ ಸ್ಟಾರ್ಟ್ ಮಾಡೀನಿ. ಆದರೆ ಏನೋ ನಮ್ಮಂಥವ್ರಿಗೆ ಕೈ ಹಿಡಿತೈತಿಲ್ಲ, ಕೈ ಹಿಡಿತೈತೆ ಅನ್ಕೋ ಅನ್ನೋದು ಕಲ್ಪನೆ ನೋಡಿರಿ. ಯಾವ ಯೂಟ್ಯೂಬ್ದಿಂತಂದ್ರೆ ಯಾರೊಬ್ಬರು ನನಗೆ ಆರ್ಡ್ರ್ ಕೊಡ್ರಿ ಆರ್ಡ್ರ್ ಕೊಟ್ಟಿಲ್ಲ, ಯಾಕೋ ಗೊತ್ತಿಲ್ಲ. ನಮ್ಮ ಬಟ್ಟೆ ನಾವು ನಾವು ಕೊಡ್ತಾ ನಾವು ತಂದಿರೋ ಬಟ್ಟೆ ಅವ್ರಿಗೆ ಇಷ್ಟ ಆಗ್ತಾ ಇಷ್ಟ ಆಗ್ಲತ್ತಾವೋ ಇಲ್ಲೋ ಗೊತ್ತಿಲ್ಲ. ಅದು ಕೂಡ ಇನ್ನೂ ಸ್ವಲ್ಪ ಸ್ಟಾಕ್ ಉಳ್ದಾವು, ನಾಳೆ ಅಥವಾ ನಾಡ್ದು ವಿಡಿಯೋದಾಗ ಶೇರ್ ಮಾಡ್ತೀನಿ ರೀ ನಿಮ್ಗೆ. ಬಟ್ಟೆ ಅಂತೂ ಎಷ್ಟು ಚೆನ್ನಾಗಿದಾವೆ ಕ್ವಾಲಿಟಿ. ಒಂದು ಸಲ ತೊಗೊಂಡು ನೋಡಿರಿ, ನಾವೇನು ಹಳ್ಳಿಯವರು ಮೋಸ ಮಾಡೋಂಗಿಲ್ಲ. ನಾನು ನಾನು ಕೂಡ ಯೂಟ್ಯೂಬಲ್ಲಿ ಸಾಕಷ್ಟು ಜನರ ಹತ್ರ ತೊಗೊಂಡಿನಿ ಕೊರಿಯರ್. ಆದರೆ ನಾನು ಮಾಡಬೇಕನ್ನೋ ಛಲದಿಂದ ಏನೋ ಏನೋ ಒಂದು ನನ್ನ ನನ್ನ ಮಕ್ಕಳ ಎಜುಕೇಷನ್ಗೆ ಹೆಲ್ಪ್ ಆಗುತ್ತಲ್ಲ, ನಾನೀಗ ಬಟ್ಟೆ ಅಟ್ಟ ಸ್ಟಿಚಿಂಗ್ ಮಾಡ್ತೀನಿ, ಬಟ್ಟೆ ಸ್ಟಿಚಿಂಗ್ ಜೊತೆ ಇದು ಸ್ವಲ್ಪ ಇಟ್ಕೊಂಡ್ರೆ ಯೂಸ್ ಆಗ್ತೈತಲ್ಲ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೈ ಹಿಡಿತೈತೋ ಬಿಡ್ತೈತೋ ಗೊತ್ತಿಲ್ಲ, ನಿಮ್ಗಡ ಮೇಲೆ ಬಿಟ್ಟಿದ್ದು ನೋಡಿ. ಬರೀ ಏನೆಲ್ಲ ಅಡುಗೆ ಮಾಡೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ನೇಹಿತರೆ, ಕಡುಬು ಮಾಡಿದ್ದೀನಿ ರೀ, ಹೂರ್ಣದ ಕಡುಬು ಮಾಡಿದ್ದೀನಿ ಅವನಿಗೆ. ನಾನು ಫಸ್ಟ್ನೇ ದಿನ ಹುಗ್ಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ತರೋ ಮುಂದನ, ಅದು ಕೂಡ ಆಗಲಿಲ್ಲ. ಯಾಕಂದ್ರೆ ಅಲ್ಲಿಂದ ಬಂದು ಸಂಜೆನೇ ಬಂದು ಗಣಪತಿ ಕೂಡಿಸಿದ್ವು. ಇಷ್ಟು ಕಡುಬು ಮಾಡೀನಿ ರೀ. ಮತ್ತು ಅಲ್ಲಿ ಗಣಪತಿ ಅಂತ ಹುಗ್ಗಿ ಮಾಡಾಕತ್ತಾರಲ್ಲ, ಅಲ್ಲಿ ಹೋಗ್ತಾರೆ ಊಟಕ್ಕೆ, ನಾವು ಕೂಡ ಅಲ್ಲೇ ಹೋಗುದಾಗ್ತದೆ ಸಂಜೆಗೆ. ಉಳ್ದಿರೋದು ಹಿಟ್ಟಲ್ಲಿ ಇಷ್ಟು ಚಪಾತಿ ಮಾಡೀನಿ ರೀ, ರೈಸ್ ಮಾಡೀನಿ ರೀ. ಬ್ಯಾಳೆ ಕುದಿಸಿದ ಇದ್ರಾಗನ ರೈಸ್ ಮಾಡೀನಿ. ಇನ್ನೂ ಕುಕ್ಕರ್ ಸುಡಾಕತ್ತೈತ್ರಿ ಇದು. ರೈಸ್ ಮಾಡಿ ನೋಡಿರಿ. ಮತ್ತು ಅದೇ ಕಟ್ಟಿನ ಸಾಂಬಾರು ಮಾಡಿ ನೋಡಿ. ಎಲ್ಲರೂ ನನ್ನ ಸಾಂಬಾರು ನೋಡಿ ನಮಗೂ ಕೊಡ್ರಿ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ ಎಲ್ಲರೂ ಕೂಡ. ಆದರೆ ನನಗೆ ನೋಡಿ, ನಮ್ಮ ಹಳ್ಳಿಗೆ ಬರ್ರಿ, ಯಾರು ಬಂದರೆ ನಾನು ಇದ್ರಕ್ಕಿಂತ ವೆರೈಟಿ ನಿಮ್ಗೆ ಮಾಡಿ ಕೊಡ್ತೀನಿ ನೋಡಿರಿ. ನಮ್ಮ ಮನೆಗೆ ಬರ್ರಿ, ಬಂದರೆ ಮಾಡಿಕೊಡ್ತೀನಿ ರೀ. ನನಗೆ ಇಲ್ಲಿದನ ಕೊರಿಯರ್ ಸಾಂಬಾರು ಕೊರಿಯರ್ ಮಾಡೋಕೆ ಸಹ ಆಗಕ್ಕಿಲ್ಲ. ಅಂದರೆ ಚಪಾತಿನ ಕಡುಬುಗೆ ಮಾಡ್ಬೋದು, ಸಾಂಬಾರು ಅಂತೂ ಕೊರಿಯರ್ ಮಾಡೋಕೆ ಬರೋಂಗಿಲ್ಲ ನೋಡಿ ಸ್ನೇಹಿತರೆ. ರೊಟ್ಟಿ ಅದಾವ್ರಿ, ಇನ್ನೂ ಅಷ್ಟು ರೊಟ್ಟಿ ನೋಡಿರಿ ಮಾಡಿಟ್ಟಿರ್ತೀನಿ ರೀ. ಯಾಕಂದ್ರೆ ನಾವು ಒಮ್ಮೊಮ್ಮೆ ಟೈಮ್ದಾಗ ಹೆಂಗೆ ಯಾಕಡೆ ಫೋನ್ ಬರ್ತೈತೆ, ಯಾಕಡೆ ಹೋಗೋದಾಗ್ತೈತೆ, ಮಕ್ಕಳನ್ನ ಒಂದು ಕಡೆ ಇಟ್ಟಿದ್ದಿರ್ಲೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿಟ್ನಿ ಅಂದ್ರೆ ನಮ್ಮ ಯಜಮಾನ್ರು ಅನ್ನ ಸಾಂಬಾರು ಮಾಡ್ಕೊಂಡು ತಿಂತಾರೆ ನೋಡಿ. ನಿನ್ನೆ ನಮ್ಮ ನೆಗ್ಯಾನಿ ಕೆಲ್ಸಕ್ಕೆ ಹೋಗ್ಯಾರ, ಹತ್ರಕ್ಕಿ ಪಲ್ಯ ತೊಗೊಂಡು ಬಂದ ನೋಡಿರಿ. ಹತ್ರಕ್ಕಿ ಪಲ್ಯ ತಿನ್ಬೇಕತ್ರಿ, ಆರೋಗ್ಯಕ್ಕೆ ಚಲೋ ಅಂತ ಹೇಳ್ತಾರೆ ನಮ್ಮ ಅತ್ತೆ ತೊಗೊಂಬಂದು ಕೊಟ್ಟಾರೆ. ಒಂದೆರಡು ಕಡ್ಡಿ ತಿಂದೀನಿ ನಾನು. ಊಟನ ಮಾ ಊಟನ ಸೇರ್ತಾಯಿಲ್ಲ ಸ್ನೇಹಿತರೆ, ಅಷ್ಟೇ ಊಟ ಸೇರ್ತಾಯಿಲ್ಲ. ಯಾಕೋ ಮನ್ಸಿಗೆ ಒಂಥರ ಬೇಜಾರು ಎಲ್ಲ ಗೊತ್ತಲ್ಲ, ಬೇಜಾರಾದರೆ ಯಾವುದೂ ಇಷ್ಟನ ಆಗಾಗಿಲ್ಲ ಮನಸ್ಸಿಗೆ. ಇಷ್ಟು ಮಾಡಿ ನೋಡಿರಿ, ಏನು ಜಾಸ್ತಿ ಮಾಡಿಂಗಿಲ್ಲ ಮಾಡಿಲ್ಲ ನಾನು. ಗಣೇಶಗೆ ಮೋದಕ ಮಾಡಬೇಕಾಗಿತ್ತು, ಹೋದ ವರ್ಷ ಮೋದಕ ಮಾಡಿದ್ದೆ, ಈ ಸಲ ಮಾಡೋಕ್ಕಾಗಲಿಲ್ಲ. ಶಾವ್ಗೆ ಅಷ್ಟೇ ಮಾಡೀನಿ ರೀ. ಒಂದಿನ ನಮ್ಮ ನೆಗ್ಯಾನಿ ಕ ಇದು ಕೊಬ್ಬರಿ ಕಡುಬು ಮಾಡಿಕೊಟ್ಟಾರೆ ಒಂದು ದಿವಸ, ಮತ್ತು ಅನ್ನ ಮಾಡಿಕೊಟ್ಟಾರೆ ಒಂದಿನ, ಏನೈತಿ ಶಾವ್ಗೆ ಬಸರು ಕೊಟ್ಟಾರೆ. ನಾನು ಎರಡು ದಿನ ನಾನು ಮಾಡಿ ನೋಡಿರಿ ಅಷ್ಟೇ ಅಡುಗೆ. ಮತ್ತು ನಾನು ಮಾಡಂಗೆ ಇದ್ದಿದ್ದಿಲ್ಲ ಸ್ನೇಹಿತರೆ, ಗೊತ್ತಲ್ವಾ ಹೆಣ್ಮಕ್ಳದು ಯಾವ ಥರ ಇರ್ತೈತಿ. ತಿಂಗಳದ ಇದು ಈ ಥರ ರಜೆ ಇತ್ತಂದರೆ ಏನು ಮತ್ತು ತಲೆ ಮೇಲ್ಗಡೆ ಹಾಕ್ಕೊಂಡು ಮಾಡೋದು ನಮ್ಗೆ ಮನ್ಸಿಗೆ ಒಂಥರ ಕಸಿ ಬಿಸಿ ಆದಂಗೆ ಆಗ್ಬಿಡ್ತೈತಿ ರೀ, ಮಾಡೋಕೆ ಇಷ್ಟನೇ ಆಗಂಗಿಲ್ಲ. ನಾನು ಮಾಡಲಿಲ್ಲ ಸ್ನೇಹಿತರೆ ಮೂರು ದಿನ ಅವಳೇ ಮಾಡಿಕೊಟ್ರು. ಹಾಗೆ ಮತ್ತು ಒಂದು ಇವತ್ತೇನೈತಿ ಕ್ಲೀನಾಗಿ ಮಾಡಿಕೊಂಡು ಎಲ್ಲ ಮತ್ತೆ ಅಡುಗೆ ಮಾಡಿದ್ದೀನಿ ನೋಡಿರಿ. ಬರೀ ಅಲ್ಲಿ ಹೊರಗಡೆ ಗಣೇಶಗ ಯಾವ ಥರ ಅಡುಗೆ ಮಾಡ್ಯಾರಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗನ ಕೈಯಾಗ ಮೊಬೈಲ್ ಕೊಟ್ಟು ವಿಡಿಯೋ ಮಾಡೋಕೆ ಕಳಿಸ್ತೀನಿ ರೀ. ನಾನು ಮಾತ್ರ ಹೋಗಂಗಿಲ್ಲ ರೀ, ಯಾಕಂದ್ರೆ ಗಂಡು ಮಕ್ಕಳು ಜಾಸ್ತಿ ಇರ್ತಾರೆ ಅಲ್ಲಿ, ನಾನು ಯಾವಾಗೂ ಹೋಗಂಗಿಲ್ಲ. ಹೆಣ್ಮಕ್ಳು ಊಟಕ್ಕೆ ಬಂದ್ರಂದ್ರೆ ರಾತ್ರಿ ಒಂದು ಸ್ವಲ್ಪ ಊಟ ಮಾಡಿ ಬರ್ತೀನಿ ರೀ. ನನ್ಗೆ ಅದು ಕೂಡ ಇವತ್ತು ಇಷ್ಟ ಆಗ್ತಾಯಿಲ್ಲ ಸ್ನೇಹಿತರೆ, ದನಿ ಒಂಥರ ಆಗಾಕತ್ತೈತಿ, ಹುಗ್ಗಿ ತಿನ್ನಾನ ಹೀಟ್ ಆದಂಗೆ ಆಗಿ ಒಂಥರ ವಾಮಿಟ್ ಬಂದಂಗೆ ಜಾಸ್ತಿ ಆಗಾಕತ್ತೈತಿ. ಯಾಕೇನೋ ಯಾವ್ದು ಸೇರ್ತೈತಿ ಅದನ್ನ ಅಷ್ಟೇ ಊಟ ಮಾಡ್ಬೇಕು, ಊಟ ಊಟ ಮಾಡಂಗೆ ಆಗಾಕತ್ತೈತಿ ನೋಡಿರಿ. ಬರ್ರಿ ಸ್ನೇಹಿತರೆ, ಮತ್ತೆ ವಿಡಿಯೋ ಲೆಂತ್ ಆಗ್ತೈತಿ, ಮತ್ತೆ ಅಂಗಡಿಗೆ ಹೋಗ್ತೀನಿ ರೀ ನಾ. ಇನ್ನೊಂದು ಖುಷಿ ವಿಚಾರ ನಿಮ್ಗೆ ನೋಡಿರಿ, ಈ ವಿಡಿಯೋದಾಗ ಶೇರ್ ಮಾಡೋದಾದ್ರೆ ಮಾಡ್ತೀನಿ, ನಾಳೆ ವಿಡಿಯೋದಾಗಾದ್ರೆ ಶೇರ್ ಮಾಡ್ತೀನಿ. ಮಿಸ್ ಮಾಡ್ಲಾರ್ದೇ ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ರೆ ಖುಷಿ ಆಗತ್ತೆ ನೋಡಿ. ನೀವು ನಿಮ್ಗೆ ಲೈಕು ಕಮೆಂಟು ನನಗೂ ಒಂಥರ ಮೋಟಿವೇಶನ್ ಆದಂಗೆ ಆಗುತ್ತೆ. ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಾರೆ ಎಲ್ಲರೂ ಕೂಡ, ಸೊಲ್ಯೂಷನ್ ಆದ್ರೆ ಯಾವುದಾದ್ರೂ ಬಗ್ಗೆ ಸೊಲ್ಯೂಷನ್ ಇರ್ತೈತೆ ಕಮೆಂಟಲ್ಲಿ ತಿಳಿಸಿರ್ತಾರೆ. ಅದಕ್ಕೆ ನೋಡಿ ಕಮೆಂಟ್ ಕಾಯ್ತಾ ಇರ್ತೀನಿ, ಎಲ್ಲರೂ ಕಮೆಂಟ್ ಮಾಡಿ ವಿಡಿಯೋ ನೋಡಿ. ತಗೋರಿ, ನಾ ಟೈಮ್ ಆಕೈತೆ, ಅಂಗಡಿ ಬಾಗ್ಲ ಇಟ್ಕೊಂಡು. ಹಾಡ ಹಾಡ್ರಿ ಗಣಪತಿದ.
ಗಣಪ ಗಣಪ
ಪಲ್ಲಿ ಸೋರಯ್ಯ. ಏ ಏನು ಹಾಡ ಮಲ್ಲಿಕ್, ಹಾಡ ಹಾಡ ಬಾಪಿ, ಹಾಡ ಹಾಡ.
ಮತ್ತೆ ಯಾರು ಮಾಡ್ತಾರ?
ಏ ನೀವೆಲ್ಲ ಹಾಡ್ಬೇಡ, ಒಬ್ರು ಹಾಡ್ರಿ. ಜಜ ಮುಖನೆ ಏನು ಹಾಡ್ ನಿನಗೆ ವಂದನೆ. ಏ ಅಪ್ಪಿ ಹಾಡ್ಲಾತಿದ್ಲ, ಹಾಡ್ಲ ನೀ ಮಲ್ಲಿಕ್. ಏ ಬಾ. ಉದಿನ ಕಡೆ ಹಚ್ಚಿಲ್ಲ.
ಕಪ್ರ ಹಚ್ತಾರ ಇಲ್ಲಿ.
ಆ ಅಲ್ಲೇ ಹಚ್ರ ಒಂದ್ ನಾಲ್ಕು ಒಯ್ರಿ.
ಅಲ್ಲಿ ಹಚ್ಚನ.
ಏ ಬರ್ರಿ ಇನ್ನೊಂದಿಬ್ರ.
ತೆಂಗಿನಕಾಯಿ ಒಂದ್ ಹೊಡಿದ, ಇಲ್ಲೊಂದ್ ಹೊಡಿಬೇಕಲ್ಲ.
ಆರ್ ಅಕ್ಕವ್ ಆರ್ ಅಕ್ಕವ್ ಗಣಪತಿಗೆ. ಅಲ್ಲೇ ಹೊಡ್ರಿ ಹೊಳಿ ಮ್ಯಾಗ ಹೋಗ.
ಒಳ್ಳೆ ನಾವು
ಮತ್ ಯಾಡ ಸುಮ್ಮನೆ
ಇಲ್ಲ ಅಲ್ಲೇ.
ಹ್ಮ್ ಎತ್ರಲ್ಲ ಹಂಗಾರ.
ಬಾಣ ತೋರ್ಸ್ಲೇ ಎಡಿ ಅದನ್ನ.
ಗಣಪತಿ.
ಎಲ್ಲಿ ಹೋಗಿದ್ದೆ ಫೋನ್?
ಎಲ್ಲ ಬರ್ತೈತಿ ನೀವು ಮಾಡಿದ್ದು ಅಷ್ಟು ಇದ್ರೊಳಗೆ. ಚೆನ್ನಾಗಿ ಮಾತಾಡ್ರಿ.
ಅಂತ ಮಾತಾಡೋ ಅಭಿಷೇಕ್ ಹಿಂಗಾಕದ.
ಇವು ಎಲ್ಲ ಅಕ್ಕಿ ಕಾಳದ ಹಾಕೊಳಕ್ ಒಂದು ಕ್ಯಾರಿ ಬ್ಯಾಗ್ ತಗೋರಿ. ಕರಿಕ್ಕಿ.
ಹ್ಮ್ ಹ್ಮ್.
ಏ ನಿಂದೆ.
ಸರಿ ಸರಿ.
ಏ ಆಕೆ ವಾದ್ ಬಿಡ್ತನ್ಲೆ ಇದೇ ಹಂಗೆ ಸುಟ್ರಿ ನಂದ.
ಮೊಬೈಲ್ ಗೋಟ್ ಮಾಡಬೇಡ.
ಯಾಕ ಇಲ್ಲಕ್ಕ.
ಕಡ್ಡಿ ಪಿಡಿಗೆ ಯಾರ ಕಡೆ ಐತಿ?
ಅಲ್ಲಿ ಇದ್ರ ಚೀಲ ಹಾಕಿನ.
ಏ ಏ.
ಯಾರ ಕಡೆ ಐತಿ?
ಕಡೆ ಪಟ್ನ ತಂದಾರಿಲ್ಲ ನೋಡ್ಯಾಕ.
ಚೀಲ ಯಾರ ಕಡೆ ಐತಿ?
ಯಾ.
ನಮ್ಮ ಮನೇಲಿ ಗಣಪತಿ ಕಳಿಸಿ ಮತ್ತು ಇಲ್ಲಿ ನಮ್ಮ ಓಣ್ಯಾಗ ಒಂದು ಗಣಪತಿ ಕುಣ್ಸಿರ್ತಾರೆ. ಸಮುದಾಯ ಭವನದಾಗ ದೊಡ್ಡದು ಇದು ಊರಾಗ ಗಣಪತಿ ಕುಣ್ಸಿರೋದು. ಅಲ್ಲಿ ಮತ್ತೆ ಊಟಕ್ಕೆ ಹೋಗಿದ್ದೆ ನೋಡ್ರಿ, ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ. ದೊಡ್ಡದೈತ್ರಿ ಗಣಪತಿ, ಡೆಕೋರೇಷನ್ ಒಳಗೆ ಜಾಸ್ತಿ ಮುಚ್ಕೊಂಡು ಬಿಟ್ಟೈತ್ರಿ ಗಣಪತಿನ, ಜಾಸ್ತಿ ಕಾಣ್ತಾ ಇಲ್ಲ. ಲೈಟಿಂಗ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಊಟಕ್ಕೆ ಹುಗ್ಗಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಮಾಡಿದ್ರೆ. ಹುಗ್ಗಿ ಹುಗ್ಗಿ ಅಂತೂ ಮಸ್ತ್ ಮಾಡ್ತಾರೆ ಅಲ್ಲಿ. ಗಣಪತಿಗಾಯಿತು, ಹನುಮಾನ್ ದೇವ್ರ ಜಾತ್ರೆಗಾಯಿತು, ಎಲ್ಲದಕ್ಕೂ ಹುಗ್ಗಿನ ಜಾಸ್ತಿ ಮಾಡ್ತಾರೆ. ಹಳ್ಳಿ ಕಡೆ ನೋಡಿರ್ಬೇಕು ನೀವು, ಏನಾದರೂ ದೇವಸ್ಥಾನದ ಪ್ರಸಾದ ಇತ್ತಂದ್ರೆ ಹುಗ್ಗಿನ ಮಾಡಿರ್ತಾರೆ. ಊಟ ಮಾಡಿ ಗಣಪತಿ ವಿಸರ್ಜನೆ ಮಾಡೋಕೆ ಹೊಂಟಾರ ನೋಡ್ರಿ ಎಲ್ಲರೂ. ಟ್ಯಾಕ್ಟ್ರ್ ಮ್ಯಾಗ ಕುಂಡ್ರಸ್ಕೊಂಡು ಹೋಗ್ತಾರೆ. ಈ ಥರ ಡ್ಯಾನ್ಸ್ ಮಾಡ್ಕೋತು ಸಾಂಗ್ ಹಚ್ಚಿರ್ತಾರೆ. ಈಗ ಟ್ಯಾಕ್ಟ್ರ್ ಒಳಗೆ ಪಟಾಕ್ಷಿ ಹೊಡಿದು ಹೆಣ್ಮಕ್ಳೆಲ್ಲ ನೋಡ್ಕೋತ ನಿಂತಿದ್ರು ಸ್ನೇಹಿತರೆ. ಅಲ್ಲಿ ಸ್ವಲ್ಪ ತೊಗೊಂಬರೋ ಮುಂದೂ ಇದೇ ಥರ ತೊಗೊಂಬರ್ತಾರೆ. ಹೋಗೋ ಮುಂದೇನೈತಿ ಗುಲಾಲ್ ಹಾರಿಸ್ಕೊತು ಹೋಗ್ತಾರೆ. ತೊಗೊಂಬರೋ ಮುಂದೆ ಜಾಸ್ತಿ ಗುಲಾಲ್ ಹಾರಿಸಿರಲ್ಲ. ಜೆಂಡ ಹಿಡ್ಕೊಂಡು ನೋಡ್ರಿ, ಎಷ್ಟು ದೊಡ್ಡದು ಜೆಂಡ ತೊಗೊಂಡು ಕೈಯಾಗ ಇದು ಮಾಡ್ತಾರೆ. ಅಗಶ್ಯಾಗಿಂದ ಹಾಸಿ ತೊಗೊಂಡು ಬರೋದಿರ್ತೈತ್ರಿ, ಅದಕ್ಕೆ ಹೊಂಟಾರೆ. ಆ ಕಡೆ ನಮ್ಮ ಅಂಗಡಿ ಮುಂದಿಂದ ಹಾಸಿ ಅಗಸಿ ಒಳಗೆ ಹಾಸಿ ಮತ್ತು ಅವನ್ನ ವಿಸರ್ಜನೆ ಮಾಡೋಕೆ ಬಾವಿಗೆ ತೊಗೊಂಡು ಹೋಗ್ತಾರೆ ನೋಡ್ರಿ. ಎಷ್ಟು ದೊಡ್ಡದೈತೆ ನೋಡ್ರಿ, ಕಾಣಕತ್ತೈತೆ ನೋಡ್ರಿ ಬೇಕಾದ್ರೆ ಗಣಪತಿ. ಅಲ್ಲಿ ಡೆಕೋರೇಷನ್ ಒಳಗೆ ಕಾಣ್ತಾನೆ ಇದ್ದಿದ್ದಿಲ್ಲ ರೀ. ಟ್ಯಾಕ್ಟ್ರ್ ಹುಡ್ಡದ ಮ್ಯಾಗ ಕುಂಡ್ರಿಸ ಇಬ್ರು ಹಿಡ್ಕೊಂಡು ಕೂತಾರೆ. ಇಲ್ಲೇ ಎಲ್ಲ ಹೆಣ್ಮಕ್ಳು ನೋಡ್ಕೋತ ಕೂತಾರೆ ನೋಡ್ರಿ. ಗುಲಾಲ್ ರೀ, ಪಟಾಕ್ಷಿ ಮತ್ತು ಫರಾಳ ಎಲ್ಲ ಹಾರ್ಸ್ಕೊತ ತಗೊಂಡು ಹೋಗ್ತಾರೆ. ಗಂಡು ಮಕ್ಳಿಗೊಂದು ಖುಷಿ ನೋಡ್ರಿ, ಗ ಗಣಪತಿ ಮತ್ತು ಮೊಹರಮ್ಮ ಎರಡು ನಮ್ಮ ಊರಾಗ ಚಂದ ಮಾಡ್ತಾರೆ. ಗಣಪತಿ ಮುಂದೆ ಸಣ್ಣ ಮಕ್ಕಳೆಲ್ಲ ಯಾವ ಥರ ಡ್ಯಾನ್ಸ್ ಹೊಡ್ಯಾಕತ್ತಾರ ನೋಡ್ರಿ. ನನ್ನ ಮಗ ಒಬ್ಬ ಗಣಪತಿ ಕಳ್ಸೋದರ್ಶಿಂದ ಸ್ಕೂಲಿಗೆ ಹೋಗಲಿಲ್ಲ ಸ್ನೇಹಿತರೆ ಎರಡು ದಿನ. ಇಲ್ಲೇ ಇಟ್ಕೊಂಡ್ಬಿಟ್ಟ ನೋಡ್ರಿ. ಅದು ಜೆಂಡ ತಗೊಂಡು ನಿಂತ್ಕೊಂಡ್ಬಿಟ್ಟಾರ. ಜೆಂಡ ತಗೊಂಡು ಇದು ಮಾಡಾಕತ್ತ ನೋಡ್ರಿ. ಬ್ಯಾಡ ಅಂದರೂ ಕೇಳಂಗೇ ಇಲ್ಲ ರೀ ಅವ. ಅವನಕಿಂತನ ಹೈಟ್ ಫುಲ್ ದೊಡ್ಡದೈತಪ್ಪ, ಯಾವ್ದಕ್ಕೆ ಹಿಡ್ಕೊಂಡು ಇದು ಮಾಡ್ತಿ ಅಂದ್ರೆ ಮೀರಿ ಕೇಳ್ತಾನೆ ಇಲ್ಲ, ಹಿಡ್ಕೊಂಡು ನಿಂತಂದ್ರೆ ಮುಂದೆ ಹೋಗೋಕ್ಕೆ ಬಿಡಂಗಿಲ್ಲ ರೀ ಅವ್ರು. ಅಷ್ಟು ಡ್ಯಾನ್ಸ್ ಮಾಡ್ಕೋತ ತರ್ಬ್ತಾ ಇರ್ತಾರೆ. ಅಗಸಿ ರೋಡಿಲ್ಲ ಸುತ್ತ ಹಾಕಿ ತಗೊಂಡು ಮತ್ತು ನಮ್ಮ ಅಂಗಡಿ ಮುಂದೆನೇ ವಾಪಸ್ ಬರ್ತಾರೆ. ಯಾಕಂದ್ರೆ ಅಗಸಿ ಆ ಕಡೆ ಸೈಡ್ ಐತ್ರಿ, ದೂರ ಭಾಳ ಐತಿ ಅಗಸಿ. ಅಲ್ಲಿ ಸುತ್ತ ಹಸಿ ತೊಗೊಂಡು ಬರ್ತಾರೆ. ಪಟಾಕ್ಷಿ ಹೊಡ್ಯಾಕತ್ತಾವ ನೋಡ್ರಿ ಹುಡುಗರು. ದನಗಳು ಇದು ಮಾಡ್ತಾವ ಅಂತಂದ್ರು ಕೇಳಂಗಿಲ್ಲ ರೀ ಅವ್ರ. ಹಬ್ಬ ಜೋರು ಮಾಡ್ತಾರೆ ನಮ್ಮ ಹಳ್ಳಿ ಕಡೆ ಅಂತೂ ಗಣಪತಿದು. ನಮ್ಮ ಮನೇಲೂ ಕೂಡ ಇದೇ ಥರ ತೊಗೊಂಡು ಬಂದರೆ ಆದ್ರೆ ಜಾಸ್ತಿ ಜನ ಇರಂಗಿಲ್ಲ, ಮನೆಯವರಷ್ಟೇ ಮತ್ತು ಸ್ವಲ್ಪ ಹುಡುಗರು ಬಂದಿರ್ತಾರೆ. ಹುಡುಗಿಯರು ಕೂಡ ನೋಡ್ಕೊತ ನಿಂತಾರೆ ನೋಡ್ರಿ. ತಲೆಗೆ ಇದು ಸುತ್ಕೊಂಡು ಡ್ಯಾನ್ಸ್ ಹೆಂಗೆ ಮಾಡ್ತಾರೆ ನೋಡ್ರಿ. ಒಂದು ಖುಷಿ ರೀ ಯಾರಿಗಾದ್ರೂ ಮೀರಿ ಒಂದು ಮ್ಯೂಜಿಕ್ ಹಚ್ಚಿರಂದ್ರೆ ರೀ, ಯಾ ಎಂಥ ವಯಸ್ಸಿದ್ದವ್ರು ಕೂಡ ಕುಣಿತಾರೆ ನೋಡ್ರಿ ಗಣಪತಿ ಮುಂದೆ. ಹುಡುಗರೆಲ್ಲ ನೋಡ್ರಿ ಯಾವ ಥರ ಕುಣಿಯಾಕತ್ತಾವ. ನಿಮ್ಮ ಹಳ್ಳಿ ಕಡೆ ಯಾವ ಥರ ಹಬ್ಬ ಆಚರಣೆ ಮಾಡ್ತೀರಿ? ಹಬ್ಬ ಮುಗಿದು ಹದಿನೈದು ದಿನ ಆಗಕ್ಕೆ ಬಂತು ಸ್ನೇಹಿತರೆ. ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ. ಯಾಕಂದ್ರೆ ವಾಯ್ಸ್ ಎಡಿಟಿಂಗ್ ಮಾಡೋದು ಮತ್ತು ಅದಕ್ಕೆ ಲೇಟ್ ಆಗಿತ್ತು ನೋಡ್ರಿ. ಅದಕ್ಕೆ ಆ ಕಡೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಮತ್ತು ನಮ್ಮ ನಮ್ಮ ಮಗಂದು ಒಂದು ಸ್ವಲ್ಪ ಸಾಲಿದ ಇದು ಆದಂಗಾಗಿ ಅದ್ರೊಳಗಡೆನೆ ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಎಡಿಟಿಂಗ್ ಮಾಡಾಕತ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನಮಗೂ ಕೂಡ ಇರಲಿ ಸ್ನೇಹಿತರೆ. ಇದು ನೋಡಿ ಬಿಜಾಪುರದಂದು ಗಣಪತಿ. ಅಲ್ಲಿ ಹೋಗಿದ್ದೀವಿ ರೀ ಬಟ್ಟೆ ತೊಗೊಂಡು ಬರೋಕೆ. ಅಲ್ಲಿ ವಿಡಿಯೋ ಮಾಡ್ಕೊಂಡೆ ನೋಡಿರಿ, ಎಷ್ಟು ಚಂದ ಐತೆ ನೋಡಿರಿ ಬಿಜಾಪುರದಂದು ಗಣಪತಿ. ಹನ್ನೊಂದು ಗಣಪತಿ ನೋಡಿ ಬಂದೀವಿ ಸ್ನೇಹಿತರೆ, ಆದರೆ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಇದು ಒಂದು ಮಾತ್ರ ಮಾಡ್ಕೊಂಡಿದ್ದೆ, ಚಂದ ಅನ್ಸಾತಿತ್ತು. ದೊಡ್ಡ ಗಣಪತಿ ಒಂದು ಹಿಂದೆ ಐತ್ರಿ, ಸಣ್ಣ ಗಣಪತಿ ಒಂದು ಮುಂದೆ ಕುಣ್ಸ್ಯಾರ ನೋಡಿರಿ. ಇದು ನಮ್ಮ ತಂಗಿ ಮನೆ ಮುಂದೆ ತಾಂಡದಾಗ ಗಣಪತಿ ವಿಸರ್ಜನೆ ಮಾಡಕ್ಕೆ ಹೊಂಟಿದ್ರು ನೋಡ್ರಿ. ಎಷ್ಟು ದೊಡ್ಡದೈತ್ರಿ ಗಣಪತಿ, ಟ್ಯಾಕ್ಟ್ರ್ ಮ್ಯಾಗ ಕುಣ್ಸ್ಕೊಂಡು ಹೊಂಟೀವಿ. ಇಲ್ಲಿ ಹೆಂಗಂದ್ರೆ ಸಿಟ್ಯಾಗ ಅವ್ರು ತಾಂಡದವ್ರು ಹೆಂಗಂದ್ರೆ ರೀ, ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ್ಸಿ ನೋಡ್ಬೇಕಾದ್ರೆ ಎಷ್ಟು ಮಸ್ತ್ ಮಾಡಾಕತ್ತಾರೆ. ನಮ್ಮ ಹಳ್ಳಿ ಕಡೆ ನೋಡ್ಕೋತ ನಿಂತ್ರನ ಒಂಥರ ಮುಜುಗರ ಆದಂಗೆ ಆಗತೈತೆ ಅಂತೇಳಿ ದೂರ ನಿಂತು ನೋಡ್ತಾರೆ. ಇಲ್ಲಿ ಸಿಟ್ಯಾಗ ನೋಡ್ರಿ ಏನಿಲ್ಲ ರೀ, ಎಲ್ಲರೂ ಯಾವ ಥರ ಕುಣ್ಯಾಕತ್ತಾರೆ. ಮತ್ತು ಇನ್ನೊಂದು ಏನಂದ್ರೆ ಬಿಜಾಪುರದಾಗ ಈ ವಿಸ ಗಣಪತಿ ವಿಸರ್ಜನೆ ಮಾಡೋ ಮುಂದೆ ಲೈನ್ ಇದು ಆದಂಗೆ ಆಗಿ ಒಂದು ಹುಡುಗ ಡೆತ್ ಆಯ್ತು ರೀ. ಮತ್ತು ಇನ್ನೊಂದು ಮೂರು ನಾಲ್ಕು ಜನಕ್ಕೆ ಪೆಟ್ಟಾಗೈತೆ ರೀ ಪಾಪ. ಅದು ಒಂದು ನೋಡ್ರಿ. ಹಿಂಗೆಲ್ಲ ಹುಷಾರ್ಲೆ ಮಾಡಬೇಕು ಸ್ನೇಹಿತರೆ. ಹುಷಾ ಎಷ್ಟೇ ಹುಷಾರಿದ್ರು ಮೀರಿ ಇದು ಜನಗಳೊಳಗೆ ಒಂದು ಸ್ವಲ್ಪ ಮನುಷ್ಯಾಗ ಮರ್ತಂಗೆ ಆಗ್ಬಿಡ್ತೈತ್ರಿ. ಅದು ಕೋಲು ಹಿಡ್ಕೊಂಡು ಮ್ಯಾಗ ಇದು ಮಾಡಾಕತ್ತಾನ, ತಾರ್ ಕಟ್ಟಾಗಿ ಆಘಾತ ಆಗೈತ್ರಿ. ಗಣಪತಿ ಮ್ಯಾಗ ಇದು ಗಣಪತಿದು ಏನು ತಪ್ಪಾಗೈತೋ, ಅವ್ರು ಏನು ತಪ್ಪು ಮಾಡಿದ್ರು ಏನೋ, ಅವ್ನ ಟೈಮ್ದಾಗ ಅವ್ನ ಟೈಮ ನಾ ಅಷ್ಟೇ ಇತ್ತೋ ಗೊತ್ತಿಲ್ಲ. ಆದರೆ ಪಾಪ ಅದ್ರ ಜೀವ ಹೋಯಿತು. ಆ ತಂದೆ ತಾಯಿಗೆ ನಮ್ಮ ಮನಸ್ಸಿಗೆ ನೆಮ್ಮದಿನೇ. ಗಣಪತಿ ನಾಳೆ ಮತ್ತೆ ಕುಡ್ಸ್ ಮುಂದಿನ ವರ್ಷ ಕುಡ್ಸೋ ಮುಂದೆ ಅವ್ರ ಮಗಂದು ಅಂತೂ ಸಿಕ್ಕಾಪಟ್ಟೆ ನೆನಪಾಗ್ತೈತೆ ನನಗೆ. ಅದು ಒಂದು ಕೇಳಿ ಭಾಳ ದುಃಖ ಆದಂಗೆ ಆಯಿತು ಸ್ನೇಹಿತರೆ. ಯಾರದೇ ಮನೆ ಅಂದಿದ್ರು ಮೀರಿ ನಮ್ಮ ಮನೆ ಅಂದ ಆಗಲಿ ಮತ್ತೊಬ್ರದ್ದಾರ ಆಗಲಿ ದುಃಖ ಅಂದರೆ ಎಲ್ಲರಿಗೂ ಒಂದೇ ರೀ. ಯಾವ ಥರ ಡಿ ಜೆ ತೊಗೊಂಡು ಬರ್ಸಿದ್ರಿ ಅದ್ರದ್ದು ಹೊಗೆ ನೋಡಿರಿ ಯಾವ ಥರ ಬರ್ತೈತ್ರಿ ಡಿ ಜೆದು ಫೋಕಸ್ ಲೈಟ್ದು ಚಂದ ಕಳಿಸ್ತಾರೆ. ನಮ್ಮ ಸಿಟ್ ಹಳ್ಯಾಗ ಏನೈತಿ ಅವರೇ ಟ್ಯಾಕ್ಟ್ರ್ ಮ್ಯಾಗ ಹಾಡ ಹಚ್ಚಿ ಇದು ಮಾಡತ್ತಿದ್ರಿ. ಇದು ಡಿ ಜೆ ತರ್ಸಿದ್ರಿ ಅವ್ರು ದೊಡ್ಡದು. ತಾಂಡದಾಗ ನೋಡಿ, ಸ್ವತಂತ್ರ ಕಾಲೋನಿ ಒಳಗೆ ತಾಂಡದಾಗ ಇದು ಗಣಪತಿ ಹೊಂಟಿತ್ತು ನೋಡ್ರಿ. ನೋಡಿ ಹಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ. ಆದಷ್ಟು ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇವತ್ತಿಂದ ಮಂಗಳವಾರದ ವಿಡಿಯೋ ನಾಳೆ ಅಪ್ಲೋಡ್ ಮಾ ಬರ್ತೈತಿ ಸ್ನೇಹಿತರೆ, ನೋಡಿರಿ. ವಿಡಿಯೋ ಇಷ್ಟ ಆಗ್ತಾವು, ವ್ಯೂಸೇ ಇಲ್ಲ ಜಾಸ್ತಿ, ಯಾಕೋ ಏನೋ ಯಾರೂ ಜಾಸ್ತಿ ವಿಡಿಯೋ ನೋಡ್ತಾ ಇಲ್ಲ. ಡಾಲರ್ ಕೂಡ ಜಮಾ ಆಗ್ತಾ ಇಲ್ಲ ನನಗೆ.